ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿಜವಾದ ಬಣ್ಣ ಬಯಲಾಗಿದೆ. ತಮ್ಮಷ್ಟಕ್ಕೆ ತಾವೇ ಬಹಳ ಪ್ರಾಮಾಣಿಕರಂತ ಸೆಲ್ಫ್ ಸರ್ಟಿಫಿಕೇಟ್ ಕೊಡ್ತಾರೆ. ಅವ್ರೇನು ಇದು ಮೊದಲೇ ಬಾರಿ ಅಲ್ಲ. ಬಿಡಿಎದಲ್ಲಿ ರೀಡೂದಲ್ಲಿ ಸಿಕ್ಕಾಕೊಂಡ್ರು, ಕಮಿಷನ್ ಮಾಡಿ ಮುಚ್ಚಾಕಿದ್ರು. ಈ ಮಧ್ಯೆ ಮಂಡ್ಯದಲ್ಲಿ ಇದೇ ಮುಡಾದಲ್ಲಿ ಹಗರಣ ಆಯಿತು ಸೈಟ್ಗಳದ್ದು. ಆವಾಗ ಸಿಬಿಐ ಕೊಟ್ಟರು. ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಬಿಐ ಕೊಟ್ಟರು. ಈಗ ಮೈಸೂರಲ್ಲಿ ಆಗ್ತಾ ಇದೆ, ಯಾಕೆ ಕೊಡಬಾರ್ದು? ಮಂಡ್ಯ ಮೂಡ ಆದ್ರೆ ಸಿಬಿಐ ಕೊಡ್ತೀರಾ, ಮೈಸೂರು ಮೂಡ ಆದ್ರೆ ನ್ಯಾಯಾಂಗ ತನಿಖೆ ಕೊಡ್ತಾ ಇದ್ದಾರೆ. ನಿಮಗೆ ಪ್ರಾಮಾಣಿಕತೆ ಇದ್ರೆ, ನೀವು ಪ್ರಾಮಾಣಿಕರಿದ್ರೆ ಇದನ್ನು ಸಿಬಿಐ ಕೊಡಿ, ರಾಜೀನಾಮೆ ಕೊಡಿ. ಎಲ್ಲಿವರೆಗೂ ತನಿಖೆ ಆಗಲ್ಲ ಅಲ್ಲಿವರೆಗೂ ರಾಜೀನಾಮೆ ಕೊಡಿ, ಸಿಬಿಐ ಕೊಡಿ. ಯಾಕೆ ಮಂಡ್ಯದಲ್ಲಿ ಅಪೋಸಿಷನ್ ಪಾರ್ಟಿ ಮೇಲೆ ಆಪಾದನೆ ಇತ್ತು, ಅದಕ್ಕೆ ಸಿಬಿಐ ಕೊಡ್ತೀರಾ? ಈಗ ನಿಮ್ಮ ಮೇಲೆ ಆಪಾದನೆ ಬಂದಿದೆ, ಮುಚ್ಚಾಕೋ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಮಾಡ್ತಾರೆ. ಯಾವ ಜುಡಿಷಿಯಲ್ ಕಮಿಷನ್ ಇವತ್ತು ಅದನ್ನ ಯಾವ ಹಗರಣ ಹೊರಗೆ ತೆಗೆದಿದೆ ಕರ್ನಾಟಕದಲ್ಲಿ? ಇದು ಮುಚ್ಚಾಕೋ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಅನ್ನು ಮಾಡಿದ್ದಾರೆ. ಇವತ್ತು ದಲಿತರ ಹಣವನ್ನ ವಾಲ್ಮೀಕಿಯಲ್ಲೂ ಲೂಟ್ ಮಾಡಿದ್ದಾರೆ. SCP TSP 25,000 ಕೋಟಿ ಡೈವರ್ಟ್ ಮಾಡಿದ್ದಾರೆ. 25,000 ಕೋಟಿ ಡೈವರ್ಟ್ ಮಾಡಿದ್ದಾರೆ ಜನರಲ್ ಫಂಡ್ಗೆ. ಇದು ದಲಿತ ವಿರೋಧಿ ಸರ್ಕಾರ ಅಂತ ಬಹಳ ಸ್ಪಷ್ಟವಾಗಿದೆ. ಮುಡಾದಲ್ಲಿ ಸ್ವಂತ ಸಿಕ್ಕಾಕೊಂಡಿದ್ರಿಂದ ಇಡೀ ಇನ್ನು ಮುಂದಿನ 3 ವರ್ಷ ಅವರು ತಮ್ಮನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಹೊರತಾಗಿ Karnataka ಜನತೆ ಉದ್ಧಾರ ಮಾಡುವಂತ ಯಾವ ಕೆಲಸ ಮಾಡ್ತಾರೆ.
ಸರ್, ಈಗ ಇವತ್ತು ಪ್ರತಿಭಟನೆ ಮಾಡಿದ್ರಲ್ಲ, ಅದರ ಮೂಲ ಉದ್ದೇಶ ಅದೇ ಸಿಬಿಐ ಕೊಡ್ಬೇಕು ಅನ್ನೋದು ಆಗ್ರಹನ ನಿಮ್ದು?
ಸಿಬಿಐ ಕೊಡಬೇಕು, ರಾಜೀನಾಮೆ ಕೊಡಬೇಕು.
ಕೇವಲ ಸಂಸತ್ ಹೊರಗಡೆ ಮಾತ್ರ ತಾವು ಇವತ್ತು ಪ್ರತಿಭಟನೆ ನಡೆಸಿದ್ರಿ, ಸಂಸತ್ನ ಒಳಗಡೆ ಧ್ವನಿ ಎತ್ತೋ ಕೆಲಸ ಆಗುತ್ತಾ?
ಸಂಸದ್ ಒಳಗಡೆ ಮೊನ್ನೆ ವಿಶ್ವೇಶ್ವರ ಹೆಗಡೆ ಅವರು ಪ್ರಸ್ತಾಪ ಮಾಡಿದ್ರು. ಈ ಮುಂದಿನ ವಾರ ಅದಕ್ಕೆ ವಿಸ್ತೃತವಾದ ಚರ್ಚೆಗೆ ಮತ್ತೆ ನಾವು ಕೇಳ್ತಾ ಇದ್ದೀವಿ.
Okay sir.
ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿಜವಾದ ಬಣ್ಣ ಬಯಲಾಗಿದೆ. ತಮ್ಮಷ್ಟಕ್ಕೆ ತಾವೇ ಬಹಳ ಪ್ರಾಮಾಣಿಕರಂತ ಸೆಲ್ಫ್ ಸರ್ಟಿಫಿಕೇಟ್ ಕೊಡ್ತಾರೆ. ಅವ್ರೇನು ಇದು ಮೊದಲೇ ಬಾರಿ ಅಲ್ಲ. ಬಿಡಿಎದಲ್ಲಿ ರೀಡೂದಲ್ಲಿ ಸಿಕ್ಕಾಕೊಂಡ್ರು, ಕಮಿಷನ್ ಮಾಡಿ ಮುಚ್ಚಾಕಿದ್ರು. ಈ ಮಧ್ಯೆ ಮಂಡ್ಯದಲ್ಲಿ ಇದೇ ಮುಡಾದಲ್ಲಿ ಹಗರಣ ಆಯಿತು ಸೈಟ್ಗಳದ್ದು. ಆವಾಗ ಸಿಬಿಐ ಕೊಟ್ಟರು. ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಬಿಐ ಕೊಟ್ಟರು. ಈಗ ಮೈಸೂರಲ್ಲಿ ಆಗ್ತಾ ಇದೆ, ಯಾಕೆ ಕೊಡಬಾರ್ದು? ಮಂಡ್ಯ ಮೂಡ ಆದ್ರೆ ಸಿಬಿಐ ಕೊಡ್ತೀರಾ, ಮೈಸೂರು ಮೂಡ ಆದ್ರೆ ನ್ಯಾಯಾಂಗ ತನಿಖೆ ಕೊಡ್ತಾ ಇದ್ದಾರೆ. ನಿಮಗೆ ಪ್ರಾಮಾಣಿಕತೆ ಇದ್ರೆ, ನೀವು ಪ್ರಾಮಾಣಿಕರಿದ್ರೆ ಇದನ್ನು ಸಿಬಿಐ ಕೊಡಿ, ರಾಜೀನಾಮೆ ಕೊಡಿ. ಎಲ್ಲಿವರೆಗೂ ತನಿಖೆ ಆಗಲ್ಲ ಅಲ್ಲಿವರೆಗೂ ರಾಜೀನಾಮೆ ಕೊಡಿ, ಸಿಬಿಐ ಕೊಡಿ. ಯಾಕೆ ಮಂಡ್ಯದಲ್ಲಿ ಅಪೋಸಿಷನ್ ಪಾರ್ಟಿ ಮೇಲೆ ಆಪಾದನೆ ಇತ್ತು, ಅದಕ್ಕೆ ಸಿಬಿಐ ಕೊಡ್ತೀರಾ? ಈಗ ನಿಮ್ಮ ಮೇಲೆ ಆಪಾದನೆ ಬಂದಿದೆ, ಮುಚ್ಚಾಕೋ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಮಾಡ್ತಾರೆ. ಯಾವ ಜುಡಿಷಿಯಲ್ ಕಮಿಷನ್ ಇವತ್ತು ಅದನ್ನ ಯಾವ ಹಗರಣ ಹೊರಗೆ ತೆಗೆದಿದೆ ಕರ್ನಾಟಕದಲ್ಲಿ? ಇದು ಮುಚ್ಚಾಕೋ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಅನ್ನು ಮಾಡಿದ್ದಾರೆ. ಇವತ್ತು ದಲಿತರ ಹಣವನ್ನ ವಾಲ್ಮೀಕಿಯಲ್ಲೂ ಲೂಟ್ ಮಾಡಿದ್ದಾರೆ. SCP TSP 25,000 ಕೋಟಿ ಡೈವರ್ಟ್ ಮಾಡಿದ್ದಾರೆ.
25,000 ಕೋಟಿ ಡೈವರ್ಟ್ ಮಾಡಿದ್ದಾರೆ ಜನರಲ್ ಫಂಡ್ಗೆ. ಇದು ದಲಿತ ವಿರೋಧಿ ಸರ್ಕಾರ ಅಂತ ಬಹಳ ಸ್ಪಷ್ಟವಾಗಿದೆ. ಮುಡಾದಲ್ಲಿ ಸ್ವಂತ ಸಿಕ್ಕಾಕೊಂಡಿದ್ರಿಂದ ಇಡೀ ಇನ್ನು ಮುಂದಿನ 3 ವರ್ಷ ಅವರು ತಮ್ಮನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಹೊರತಾಗಿ Karnataka ಜನತೆ ಉದ್ಧಾರ ಮಾಡುವಂತ ಯಾವ ಕೆಲಸ ಮಾಡ್ತಾರೆ.
ಸರ್, ಈಗ ಇವತ್ತು ಪ್ರತಿಭಟನೆ ಮಾಡಿದ್ರಲ್ಲ, ಅದರ ಮೂಲ ಉದ್ದೇಶ ಅದೇ ಸಿಬಿಐ ಕೊಡ್ಬೇಕು ಅನ್ನೋದು ಆಗ್ರಹನ ನಿಮ್ದು?
ಸಿಬಿಐ ಕೊಡಬೇಕು, ರಾಜೀನಾಮೆ ಕೊಡಬೇಕು.
ಕೇವಲ ಸಂಸತ್ ಹೊರಗಡೆ ಮಾತ್ರ ತಾವು ಇವತ್ತು ಪ್ರತಿಭಟನೆ ನಡೆಸಿದ್ರಿ, ಸಂಸತ್ನ ಒಳಗಡೆ ಧ್ವನಿ ಎತ್ತೋ ಕೆಲಸ ಆಗುತ್ತಾ?
ಸಂಸದ್ ಒಳಗಡೆ ಮೊನ್ನೆ ವಿಶ್ವೇಶ್ವರ ಹೆಗಡೆ ಅವರು ಪ್ರಸ್ತಾಪ ಮಾಡಿದ್ರು. ಈ ಮುಂದಿನ ವಾರ ಅದಕ್ಕೆ ವಿಸ್ತೃತವಾದ ಚರ್ಚೆಗೆ ಮತ್ತೆ ನಾವು ಕೇಳ್ತಾ ಇದ್ದೀವಿ.
Okay sir.